ಇವತ್ತು ಭಾಳ ಭಾಳ ಇಷ್ಟ ನಂಗೆ. ನಮ್ಮವ್ವ ಇದನ್ನ ಹಾಕೊಂಡು ಭಾರಿ ಚಂದ ಕಾಣ್ತಾಳ್ರಿ. ನಮ್ಮವ್ವನ ಎಲ್ಲ ಜುವೆಲ್ಲರಿ ಎಷ್ಟು ಅದ ಅಂತ ತೋರಿಸ್ತೀನಿ ನೋಡ್ರಿ. ಒಟ್ಟು ಇವು 24 ಅಲ್ಲ, 24 ಪದಕ ಅದಲ್ಲ. ಮತ್ತು ಇವು ಏನು ಹಾಕಿ ಲಾಸ್ಟಿಗೆ ಒಂದು ಹಾಕೊಂಡು ಹೋಗಿರ್ತಾ ಬೋರ್ ಮಾಡ್ಸಾರ.
ಎಲ್ಲ ಹಾಕ್ಯಾನಂತಲ್ಲ.
ಇದಂತೂ ಭಾರಿ ಚಂದ ರೀ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದೆ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದಿ ನೋಡ್ರಿ, ಮಸ್ತ್ ಅದೀವಿ. ಇವತ್ತು ಬೆಳಿಗ್ಗೆ ಲಾಗ್ ಚಲೋ ಮಾಡೇನಿ. ಇವತ್ತು ವಾರ ಮಾಡಾಕತ್ತಾರೆ ಹಳ್ಳಿ ಕಡೆ ಎಲ್ಲ.
ನಂಗೆ
ಸಿಟಿಯಾಗ ಮಾಡ್ತಾರಲ್ಲ
ಹ್ಞೂ, ಮಾಡ್ತಾರೆ.
ನಂಗೂ ಒಂದ್ ಕೊಡ,
ಮಾಡ್ತಾರ. ಒಟ್ಟು ವಾರ ಮಾಡಾಕತ್ತಾರೆ ಅಂದ್ರೆ ಮಳೆ ಬೆಳೆ ಚಲೋ ಆಗಲಿ ಅಂತೇಳಿ ಊರ್ದ ಏನು ದೇವತೆ ಇರ್ತಾಳಲ್ರಿ, ದೇವಿಗೆ ಶಾಂತ ಮಾಡೋದು ಆ ರೀತಿಯಿಂದ ಕಾರಣದಿಂದ ಮಾಡ್ತಾರ.
ನಂಗೂ ಒಂದ್ ಕೊಡು, ನಂಗೂ
ಹಂಗೆ 5 ವಾರ 5 ವಾರ ಅಲ್ರಿ ಮಾಡ್ತಾರ.
ಹ್ಞೂ,
ಕೆಲವೊಂದು ಕಡೆ ಬರೇ ಮಂಗಳವಾರ ಮಾಡ್ತಾರೆ ಕೆಲವೊಂದು ಹಳ್ಳಿಯಾಗ.
ಬೇಡ. ಆಯ್ತು ಬಲ್ಲ.
ಆದ್ರೆ ನಮ್ಮೂರಾಗ ಮಂಗಳವಾರ ಶುಕ್ರವಾರ ಮಾಡಿ ಬೇಗ ಮುಗಿಸ್ಬಿಡ್ತಾರೆ. ಅದ್ರಲ್ಲಿ ಇಲ್ಲಿ ಎರಡು ಮಾಡ್ತಾರಿಲ್ಲ, ಅಷ್ಟ್ರಾಗ ಅಕ್ಕರ ಊರಾಗ ಮಂಗಳವಾರ ಅಟ್ಟ ಮಾಡ್ತಾರೆ ಒಡ್ಡಟ್ಯಾಗ ಮುಗ್ತು.
ಹಲೋ ಹಲೋ
ಹಾಗಾಗಿ ಇವತ್ತು ಬೆಳಗ್ಗೆ ಎದ್ದು ಎಲ್ರದ್ದು ತಲೆ ಸ್ನಾನ ಆಗೈತ್ರಿ, ಸಣ್ಣರ್ದು ದೊಡ್ಡೋರ್ದು ಎಲ್ರದ್ದು ತಲೆ ಸ್ನಾನ ಆಗಿ ಪೂಜೆ ಆಗಿ ನಮ್ಮವ್ವ ಪಡ್ಡು ಮಾಡಾಕತ್ತಾಳ್ರಿ.
ಹಲೋ ಹೇಳಪ್ಪ. ಹಲೋ,
ನಾನು ಚಟ್ನಿಗೆ ಎಲ್ಲ ರೆಡಿ ಇಟ್ಕೊಂಡೀನಿ, ಈಗ ಚಟ್ನಿ ರುಬ್ಬೇಕು.
ಮಗಳ ಹಚ್ಚ ಹಚ್ಚಿದ್ನಂತ. ಸರಿ ತಗೋ.
ಬರೀ ಇವತ್ತಿನ ದಿನ ಲಾಗ್ ಏನೇನೆಲ್ಲ ಆಗುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಯಜಮಾನ್ರು ಇನ್ನೂ ಬಂದಿಲ್ಲ, ಇವತ್ತು ರಾತ್ರಿ ಬರ್ಬೋದು ಭಾಳ ಅಂದ್ರೆ ಹೆಚ್ಚು ಕಡಿಮೆ
12 ಗಂಟೆಗೆ ಬರ್ತೇವೆ.
12 ಗಂಟೆಗೆ ಬರ್ ಪಾಪ. ಅಲ್ಲಿ ಸ್ವಲ್ಪ ಕೆಲಸ ಐತೆ, ಅದನ್ನೆಲ್ಲ ಮುಗಿಸ್ಕೊಂಡು ಬರ್ತಾನೆ. ಕೊಬ್ಬರಿ ಚಟ್ನಿ ರೀ, ಕೊಬ್ಬರಿ ಪುಟಾಣಿ ಎರಡು ಮಿಕ್ಸ್ ಮಾಡಿ ಮಾಡ್ತೀನಿ, ಯಾಕಂದ್ರೆ ಭಾಳ ಜನ ಅದೀವಿ, ಭಾಳ ಆಗುತ್ತೆ.
ಮಮ್ಮಿ, ಈ ಸೌಂಡ್ ಐತೆ, ಆಮೇಲೆ ವಾಯ್ಸ್ ಕೊಡಂತೆ.
ಇರಲಿ, ಅದೇನು ಪಡ್ಡಿನ ಸೌಂಡಿ ನಡೀತೈತಿ. ಲಾಸ್ಟ್ ಟೈಮು ಇದ್ರಾಗ ಮಾಡಿದ್ದೆಲ್ಲ ನೀನು, ಇರೋದ ಒಂದು ಅನ್ಸಲ್ಲ ಇವು
ಇದ ಅನ್ಸಲ್ಲ.
ಮಣ್ಣಿನ ಅನ್ಸರಿ ನಮ್ದು ಮಸ್ತ್ ಬರ್ತಾವ ಪಡ್ಡು.
ಅಲ್ಲ, ಮೇಲ್ ಬರಕ್ಕೆ.
ಎಲ್ಲದ್ರಾಗ ಪಡ್ಡು ಚಲೋ ಬರ್ತಾವೆ ಮಾಡ್ರ ಮೇಲೆ ಡಿಪೆಂಡ್. ಆದ್ರೆ ಇದು ಮಣ್ಣಿಂದಲ್ಲ. 3 3 6 7 7 ಐತಲ್ಲ ನೀವು.
ಹ್ಞೂ,
ಅದೇ ಸ್ವಲ್ಪ ನೀರು ಕೊಡ್ಬಾರ ಕೊತ್ತಂಬರಿ ತೊಳ್ಯಾಕ. ನೋಡ್ರಿ ಅಷ್ಟ್ರು ಜಳಕ ಮಾಡಿ ಹೆಂಗೆ ನಿಂತಾರ. ಇಲ್ಲ ದಿನ 12 ಆದ್ರೂ ಜಳಕ ಮಾಡಲ್ಲ ಇವರು. ನಮ್ಮ ಚಂದ ನೋಡ್ರಿ ಅಲ್ಲಿ ಪಡ್ಡಿಗೆ ವೇಟಿಂಗ್
ಪರ್ಫೆಕ್ಟ್ ಅಂತ ನಾನು ಕೊಲ್ಲೆ ಒಂದು.
ಬೇಕು. ಇದಕ್ಕಂತ ಭಾರಿ ಐತೆಗ ಚಂದನ ಅಂದ್ರ ಮೊದ್ಲು ಕೊಡ್ತಾ ಅಂತ ಹೋಗಿ.
ಕೊಡ ಒಂದು ಕೊಡ.
ತಡಿ, ಬಿಸಿ ಆಯ್ತು ಸ್ವಲ್ಪ ಆರ್ಲಿ.
ಆಯ್ತು ಕೊಡು.
ಅವನಿಗೆ ತಿನಿಸು ಖಮೂರು ನಾಷ್ಟ ಅಂದ್ರೆ ಭಾಳ ಇಷ್ಟ ರೀ. ಮೊದ್ಲು ಬರ್ತಾನ ಚಂದನ. ಇವ್ರಿಗೆ ಅವ ಅಂದ್ರ ಸಣ್ಣ ಪಾಪು ಮೊದ್ಲು ಅವ್ನಿಗೆ ಕೊಡ್ತಾರ ಇಬ್ರು. ಅಲ್ಲಿ ನೋಡ್ರಿ ಅಲ್ಲಿ.
ನಾನು ಭಯ.
ಅದೇನ ಸುಡಲ್ಲ.
ಚಲೋ ಐತಿ.
ಈಗ ನೋಡ್ರಿ ಕೊಬ್ಬರಿ ಅದು ಏನು ಸಿಪ್ಪಿ ಸಿಪ್ಪಿ ಇರ್ತೈತಲ್ಲ, ಹಂಗಂದು ಹೆಚ್ಚಿ ತೊಳೆದ್ರಿ ಅದನ್ನ ಒಂದ್ಸಲ ತೊಳೆದೀನಿ, ಪುಟಾಣಿ ಹಾಕಿನಿ, ಕೊತ್ತಂಬರಿ ತಾ ಸಾಕು ಬಿಡವ, ಸಾಕು. ಎಲ್ಲ ಸಣ್ಣರದ ತಿನ್ನೋಕೆ. ಈಗ ಹಸಿಮೆಣ್ಸಿಕಾಯಿ ಹುರಿದೇನು ಹಾಕಾಕತ್ತಿಲ್ಲ ರೀ, ಹಂಗೆ ಹಾಕ್ತೀನಿ.
ಬೆಂಕಿನ.
ಹಳ್ಳೆಗಾಲ್ರಿ, ನಾ ಅಲ್ಲಿ ಆದ್ರೂ ಹುರ್ದು ಹಾಕಲ್ಲ ಚಟ್ನಿಗೆ.
ಅಜ್ಜಿ ತಂದಿದ.
ಅಲ್ಲಿ ನಮ್ಮ ಮನ್ವಿತಿನ ಕೆಲಸ ನೋಡ್ರಿ. ಇಲ್ಲಿ ಬನ್ನ ಬರೇ ಒಲೆ ಮುಂದೆ. ನಿಮಗೆಲ್ಲ ಆಲ್ಮೋಸ್ಟ್ ನೋಡ್ರಿ ಆ ಹಳೆ ವಿಡಿಯೋದಾಗೆಲ್ಲ ಯಾವ ಮನೆ ಹಳ್ಳಿ ಎಲ್ಲಿ ಹಳ್ಳಿಗೆ ಹೋಗ್ತೀವಿ, ಅಲ್ಲಿ ಬರೇ ಆತ ಒಲೆ ಮುಂದೆ ಇರ್ತೈತೆ ಅದನ್ನ ಕೆಲಸ.
ಕಾಲಿರ್ಬೇಕಲ್ಲ.
ಏನ ಒಲಿ ಮುಂದಿಲ್ಲ ಇದು.
ಏನು ಮಾಡಾಕತ್ತಿ ಮತ್ತೆ?
ಇಟ್ಟಿದ್ರು.
ಅಡ್ಗೆ ಮನೆ ಒಲೆ ಮುಂದೆ ಕುಂತಿಯಲ್ಲ, ಅಲ್ಲಿ ಹಿಟ್ಟು ಜೊತೆ ಆಟ ಆಡಕತ್ತಿ ಇಲ್ಲ? ಅದೇ ನೀ ಮಾಡ್ಬೇಕು ಅದನ್ನೆಲ್ಲ. ಅವ್ನ ಮುಂದೆ ಬಿಟ್ಟು ನೀನು ಕುಂತಿ ಅಲ್ಲಿ ನೋಡ್ಕತ್ ನಮ್ಮಣ್ಣ ಏನು ಮಾಡ್ತಾನಂತೆ.
ಹ್ಞೂ, ನೋಡಕ್ಕೆ ಮಾಡೋಕ್ಕೆಲ್ಲ.
ಸಾಕು, ಖಾರ ಭಾಳ ಆಗುತ್ತಾ. ಬೇವು ಜೀರಿಗೆ ಇಲ್ಲ ಬೇವು ಭಾಳ ಸ್ವಲ್ಪ ಅದಾವು ಹಾಕಿನಿ.
ಹಾಂ, ಇದ್ರ ನೋಡಿ ಅಲ್ಲಿ.
ಅದಕ್ಕೆ ಅದನ್ನ ಪ್ಯಾಕೆಟ್ ಹಾಕಿನಿ. ಅಲ್ಲೇ ಕೊಡಿ, ಇನ್ನೊಂದು ಚೂರು ಹುಣ್ಸಿನ ಅದ ಪ್ಯಾಕೆಟ್ ಐತೆ ಕೈ ಚಾಚ್. ಹ್ಞೂ, ಸ್ವಲ್ಪ ಸಾಕು ಜೀರಿಗೆ.
ತೋರಿ ಸೊಪ್ಪು ಅಂತ.
ಬೆಳ್ಳುಳ್ಳಿನ ಹಾಕಲ್ಲ ನೋಡು, ಒಂಥರ ಟೇಸ್ಟ್ ಬೇರೆ ಆತ, ಅದಕ್ಕೆ ನಂಗೆ ಇಷ್ಟ ಆಗಲ್ಲ. ಸ್ವಲ್ಪ ನೀರು ಹಾಕಿ ಸಣ್ಣಗೆ ರುಬ್ತೀನಿ ರೀ ಅದು. ಚಟ್ನಿ ರೆಡಿ ಆಯಿತು. ಸಖತ್ತಾಗೈತೆ ಚಟ್ನಿ ಮಾತ್ರ ನೋಡ್ರಿ, ಸಣ್ಣಗೈತಿ, ಟೇಸ್ಟನ್ನು ಹಂಗಾಗೈತಿ. ಈಗ ಪಡ್ಡೆಲ್ಲ ಇಷ್ಟ್ರಿಗೆ ಮುಗಿದ್ಮೇಲೆ ಒಮ್ಮರೆ ನಾಷ್ಟ ಹಾಕ್ಬಿಡ್ತೀನಿ ರೀ. ಎಷ್ಟು ಹಾಕಿದ್ ಬೇವು ಹಿಟ್ಟು ಅಕ್ಕಿ?
ನಿಮ್ಮ ಅವ್ವ ಬರ್ತಾಳ.
ಅಕ್ಕಿನ ಒಂದು ಕಾಲು ಮ್ಯಾಗ ಒಂದು ಅರ್ಧ ಒಂದು ಚಟಕ ಮ್ಯಾಗ ಉದ್ದಿನ.
ಎಷ್ಟು ಪಳ್ಳಾಗ್ಯಾರ ನೋಡ್ರಿ.
ಸಾಫ್ಟ್ ಅದ.
ಸಾಫ್ಟ್ ಆಗ್ಯಾವಲ್ಲ?
ರಫ್ ರಫ್ ಅದ ಸ್ವಲ್ಪ.
ಹ್ಞೂ, ರಫ್ ರಫ್ ಅದ.
ಏ ಮಮ್ಮಿ, ಎಣ್ಣೆ ಖಾಲಿ ಆಗತ್ತಂತ.
ಹ್ಞೂ, ಆಳ.
ಏ ಪಡ್ಡಪ್ಪ, ಏ ಪಡ್ಡು, ಬರೇ ಪಡ್, ಬರೀ ಪಡ್ಡು ಪಡ್ಡು ತಿಂದು ತಿಂದು ಪಡ್ಡ ಆಗ್ಬಿಡ್ತೀನಿ.
ನೀನು ಡಬ್ಬ ಆಗ್ಬಿಟ್ಟಿದೆ.
ಇವ ಸಣ್ಣವಿದ್ದಾಗ ಗುಂಡು ಗುಂಡು ಇದ್ರಿ ಭಾಳ. ಅದಕ್ಕೆ ನಾನೇ ಇಟ್ಟಿದ್ದೆ ಅವ್ನಿಗೊಂದು ನಿಕ್ ನೇಮ್ ಪಡ್ ಅಂತೇಳಿ. ಅದು ನಿಜವಾಗಿ ಪಡ್ನಂಗೆ ಆಗೈತಿ. ಪಡ್ಡ ಇಷ್ಟಪಡ್ತದೆ ಜಗ್ಗಳೆ. ಏ ಪಡ್ಡು,
ತಂದಪ್ಪ.
ಪಡ್ಡು ತಿಂತೀನಿ, ಪಡ್ನಂಗ ಇದ್ದಾನವ. ಹ್ಞೂ.
ನೀನು ಹೆಬ್ಬ ಹೋಗ್ಯಲ್ಲ.
ನೀನು ಬಾದೆ.
ಹ್ಞೂ.
ನೀನು ಬಾಯ್. ಏ ತೊಂಟಿ ಅಲ್ಲಿ ಅಲ್ಲ.
ಇವತ್ತು ಅವ್ರ ಮಾವ ಉಶ್ ಮಾಡ್ಸ್ಯಾನ್ರಿ ತಲೆ ಉಶ್ ಇಬ್ರಿಗೆ.
ಏ ತೊಂಟಿ ಅಲ್ಲಿ ಅಲ್ಲ.
ಡಾಂಕಿ ಇದೆ ನೋನಿ.
ಮಾಮ ಮಾಮ.
ಬಾಯ್.
ಕಟ್ಟಿಗೆ ತರ್ತಾನ ತಡೆ ಅತ್ತಿ ಗೊಡೆಕ್.
ಯವ್ವ.
ನಮ್ಮ ಚಂದ ನೋಡ್ರಿ, ಅವ್ರ ಮಮ್ಮಿ ತಿನ್ಸಕ್ ಬಂದಿಲ್ಲ, ಇವ್ರಿಗೆಲ್ಲ ಹಾಕೊಟ್ಟಿದ್ ನೋಡಿ ಆ ಪುಟ್ಟಿನ ಹಾಕೊಂಬಂದ್ಬಿಟ್ಟ ಹಾಕಿ ನಮ್ಮ ಪಡ್ಡು ಹಾಕದ್ನ. ಲವ್ ನನ್ಗೆ ಹಾಕ್ಬಿಟ್ಟಿಲ್ಲ ಅಂಟಿ ಅಂತೆ ಪುಟ್ಟಿನ ತೊಗೊಂಟಾನ.
ಹ್ಞೂ. ಎಂತ ಬರಕಿಲ್ಲ ಅಂತ ಬರಕ್ ಯಾಕಂದ್ರೆ ಖಾಲಿ ದೂಡಿ ಬಿಟ್ಟ ಮುಂಜೆ ಕೈಲಿ ಎಳ್ಕಂಡ ಎಳ್ಕೊಂಡು ಖಾಲಿ ಹೊಡ್ಕಂತ ಆತದ ಬಿಟ್ಟ.
ಖಾಲಿಲ್ ತೊಗೊಂಡು ಹೊಂಟಾನ ಖಾಲಿಲೆ. ಲವ್ ಹಾಂ ಅಲ್ಲಿ ತಿನ್ನಿಸ್ತಾವಡು ಹೋಗು, ಆ ಕಡೆ ಒಳ ಹೋಗಿ ತಿನ್ನಿಸ್ತಾವಳು.
ಮೊನ್ನೆ ಒಳಗೆ ಒಲೆ.
ಅಲ್ಲೇ ಕೂತಾರ್ರಿ ಇವ್ರು ನೋಡ್ರಿ, ನಾಲ್ಕು ಮಂದಿ ಪೇಳ್ಮಂಟ್ರು.
ಒಳಗು.
ಬೇಷ ಕೊಡೋದಂತ ಮಾಡಿದ್ರು.
ಒಳಗೆ.
ಬ್ಯಾಡ ತಿನ್ಕಂದ ಇಲ್ಲಿ ಚಂದ ಮತ್ತೆ ಬರ್ತಾನೆ ನೋಡಿ, ಎಲ್ಲರ ಪ್ಲೇಟ್ ಎಳಿತಾನ ಆತ. ನೀವು ಇಲ್ಲಿ ಬಂದ್ರೆ ನೀವು ಇಲ್ಲೇ ಕೂತಾನ ತಿಂತ ನಾಲ್ಕು ಚೆನ್ನ.
ಅದಕ್ಕೆ ಏನಂತ ತಿನ್ಸಕ್ಕೆ.
ಚಟ್ನಿ ಹೆಂಗೈತಿ ಇವ್ನ? ಏ ಚಟ್ನಿ ಹೆಂಗೈತಿ? ಚಲೋ ಐತ್ಯಾ? ಅದು ಚಲೋ ಐತ್ಯಾ?
ಗಾಡಿನ
ಏ ನಾ ಮಾಡ್ತೀನಿ ಬಾವೆ, ತಿನ್ ಬಾ.
ನೀವು ತೋರಿ. ಇವತ್ತು ತಿನ್ನೋಡ್ರಿ ಹಾಕಿ.
ಬೆನ್ನಿ ಮಾಡಿ ನೀವು ತಿನ್ ಬಾ ಬೇ.
ನೀ ಬಿಸಿ ಬಿಸಿ ತಿಂತಿ ಬಾ, ಅರಿನ್ ಮತ್ತೆ ತಿನ್ನಲ್ಲಿ ಈಗ.
ಈ ಮಾತು ಕಡೆ ಅವ್ನು ಅಂತಿದ್ದ ಯಾವ ಕೆರೆ ಹಾಕೊಟ್ಟ.
ಜಳ ಜಳ ಅಂತ ನಿಂತಿ ಆಮೇಲೆ.
ಇನ್ನೂ ಭಾಳ ಆಯ್ತು.
ಹಂಗ ಐದು ಆಗ್ತಿತ್ತು.
ನೀವು ತಿನ್ರಿ, ಹಾಕಿ ಕೊಡ್ತೀನಿ. ಬೇಕಾ ಕಡೆ ನಾ ಯಾವ ಕೆರೆ ಹಾಕಿ ಕೊಡೋದು.
ನನಗೆ.
ಚಟ್ನಿ ಬೇಷ ಐತ್ಯಾ ನಂದಕ್ಕ?
ಹ್ಞೂ.
ಕ್ಲಿಪ್ ಎಲ್ಲಿ ತೊಗೊಂಡೆ? ಛತ್ತ ಐತೆ ಅಲ್ಲಿ ಪ್ಲೇಟ್.
ನಮ್ಮೂರ್ ಜೊತೆ.
ಹಾಂ ಜಾತ್ರೆಗ.
ನಮ್ಮೂರ್ ಜೊತೆ. ಬಾಗಲಕೋಟೆ ಬಸ್ ಹತ್ತಿಸ್ಲ ನಿನ್ನೆ? ಓಕೆ. ಯಾಕ ನಿಮ್ಮ ಅಪ್ಪನಿಂದ ಹೋಗಿ ನೀನು.
ನಮ್ಮಪ್ಪ ಬರ್ತಾ ಬಲೂನ್ ತಗೊಂಡ್ರು.
ಬಲೂನ್ ತೊಗೊಂಬರ್ತಾನಂತ ಬರ್ಡೇಕ, ಬಲೂನ್
ನಮ್ಮ
ಎದಕ್ಕೆ ಬರ್ತಾನೆ?
ತೊಗೊಂಡು ಬರ್ತಾನ.
ಬಾಗಲಕೋಟೆಯಿಂದ ಅಲ್ಲಿ ಒಬ್ರು ಮಾತಾಡ್ತಾ ಬಂದವ.
ಅಲ್ಲೇ ಮಾಡ್ಕೊಂಬಿಡ್ರಿ ನಾವು ಹುಟ್ಟೊಬ್ಬ ಇಲ್ಲಿ ಬರ್ಬೇಡ್ರಿ ಇಲ್ಲಿ ಚಂಬದ್ರಿ ಮನೆಗೆ. ನಿಂದು ಮಾಡಲ್ಲ, ತನ್ನಿಂದ ಅಷ್ಟೇ ಇಲ್ಲಿ ಮಾಡೋದ.
ಮಮ್ಮಿ, what date ಅಷ್ಟು?
23 23 20.
ಹಾ. 24, 25, 26, yes, 26 ನಮ್ಮ.
ಏನು?
ನಿನ್ನ ಬರ್ಡೇ ಆತಿಗೆ ಬರ್ಡೇ ಅನ್ನೋ ಖುಷಿನ ಖುಷಿನ.
ಏನು ಮೂರ ದಿನ ಆಯ್ತಾ? ಏನು 3 ದಿನ ಉಳಿದ ಇವತ್ತಿಗೆ?
ಹ್ಞೂ, 3 ದಿನ ಉಳೀತು. ಹ್ಞೂ, ಮದುವೆಯಿಂದ ಬಂದು ಇದನ್ನ ಬರ್ಡೇ ಮಾಡೋದು.
ಏನು 3 ಗಂಟೆ ಬಂದ್ಬಿಡ್ರಿ. ಅಕ್ಕಿ ಕಳಾಕಿ ಏನಿಲ್ಲ, ಸ್ಟೇಜ್ ಮ್ಯಾಗ ಹೋಗಿ ಫೋಟೋ ತೆಗ್ದು ಏನು ಮದುವೆ ಸಾಮೂಹಿಕ ಮದುವೆ ಎಲ್ಲ ಏನಿಲ್ಲ.
ಹೌದು ಬಿಡು, ಆದ್ರೆ ಬಂದು ಅವೆಲ್ಲ ಡೆಕೋರೇಷನ್ ಮಾಡೋದು.
ಹ್ಞೂ.
ಇವು ಒಂದು ಚೀಯ ಮಿಯ ಒಂದು ಇರ್ತಾವಲ್ಲ ಕೈ ಕಾಲು ಕಾಲ.
ಏನು ಡೆಕೋರೇಷನ್ ಮಾಡೋದು ಇಲ್ಲ, ಮಳ ಮರ್ದನ್ ಮಾಡಬಾರ್ದು ಹುಟ್ಟುಹಬ್ಬದ್ದು, ಅವತ್ತ ಮಾಡ್ಬೇಕು ಹುಟ್ಟುಹಬ್ಬ.
ಊಟದ ದಿವಸ ಕೂಡ.
ಹುಟ್ಟದ ದಿನ ನಾವು ಕಡೆ ರಾತ್ರಿ ಅವಲ್ದಕ್ಕ ಮಾಡ.
ಅದ ಅವತ್ತ ಮಾಡ್ತೀವಿ ಮತ್ತೆ. ಮದುವೆ ಬಂದರೆಲ್ಲ ಈತ ಕರೆಶ ಈತ ಬರ್ತಾರ ಇವ ಬಂದು ರಾತ್ರಿ 12 ಆಗಲ್ದಕ್ಕ ಮಾಡಿ ಒಸ್ತಿ ಬೆಳಗ್ಗೆ ಹೋಗಲ್ದು.
ಜ್ಯೋತಿ ಬರ್ತಾಳ, ಮಂಜೇಶ್ ಬರ್ತಾಳ. ಹ್ಞೂ. ನೀ ಇಲ್ಲ ನಿಮ್ಮ ಮಳ ಮರ್ದನ್ ಮಾಡಿದ್ರೆ ಬಂದು ಯಾರು ಇಲ್ಲ, ಅಲ್ಲಿ ಹೋಗ್ಬಿಡ್ತಾರೆ ನೋಡಿ ಎಲ್ಲರೂ.
ಭಾಳ ವರ್ಷದ ಅಲ್ರಿ ನಮ್ಮ ಮನ್ವಿತನ ಬರ್ಡೇ ಇಲ್ಲಿ ಮಾಡಾಕತ್ತೀವಿ. ಭಾಳ ವರ್ಷ ಅಲ್ಲ, 1ರಿಂದ 3 ವರ್ಷದ ಬರ್ಡೇನ ಇಲ್ಲೇ ಆಗಿದ್ವು ಅವನು. 4 5 ಅಲ್ಲೇ ಆಗ್ಯಾವ 2 ವರ್ಷ. 6ನೇ ವರ್ಷದ ಇಲ್ಲೇ ಅಲ್ಲಪ್ಪ. ಫಸ್ಟ್ನೇ ವರ್ಷದ ಬ್ಯಾನರ್ ಇನ್ನೂ ಐತಿ ಮನ್ಯಾಗ ಮನ್ವಿತಂದು.
ಮಮ್ ಬ್ಯಾನರ್ ಸಣ್ಣ ತಿಂದು.
ಅದಾ ನೀನು ಮುದ್ದು ಮುದ್ದಾಗಿದೆಯಲ್ಲ, ಅವನ್ನ ತೆಗೆದಾಕಕ್ಕ ಮನ್ಸು ಬಂದಿಲ್ಲ, ಅದಕ್ಕೆ ಹಂಗೈತೆ ಅದು.
ಹಂಗ ನಾ ಚಂದ.
ಹ್ಞೂ, ಬಾ.
ಏ, ನೀ ಎಲ್ಲಿ ಚಂದ ಅದೇ ನೀನು?
ಇನ್ನೊಂದು ಐತೆ. ಹ್ಞೂ, ಚಂದ ಅದಿ.
ನಾ ಚಂದಿದ್ನ ಸಣ್ಣದ.
ಹ್ಞೂ, ನೀ ಸಣ್ಣದು ಚಂದ ಇದ್ದೆ ಅಂತ.
ಮಮ್ಮ.
ಓ, ಇನ್ನೊಂದು ಐತೆ.
ನೀ ಚಂದ ಇದ್ದಿದ್ದಿಲ್ಲ, ಮಾತಾಡಕ ಬರ್ತಿದ್ದಿಲ್ಲ ಚಂದ ಅವಾಗ.
ನೋಡ್ರಿ, ಇನ್ನೊಂದ ಉಳ್ಸಣ್ಣ ಅಂತ.
3 ವರ್ಷ ನಾ ಮಾತಾಡಕ್ ಬಂದಂಗ.
3 ವರ್ಷಕ್ಕೆ ಮಾತಾಡಕ್ ಬಂದೈತಂತ ಅವನಿಗೆ.
ಈಗ ಮಾತಾಡಕ ಬರ್ಲಿಲ್ಲ. ಏನು ಬರ್ತದೆ?
ನೀರು ಇಲ್ಲಿ ನೋಡ್ರಿ, ಅವ್ನು ಚಂದಂದು ಪಡ್ಡು ಹಾಕೋದು, ನೀರು ಹಾಕೋದು ಮೇಲೆ.
ನೀರು ಹಾಕೋದು, ಪಡ್ಡು ಹಾಕೋದು.
ತಡ ಕುಂದಲೇ.
ಕುದಲೆ ಅದೇ ಹಾಕ್ಲೇಕಿ ಪಡ್ಡು ಅಂತ ಹಾಕು.
ಕೊಡ ನೀರು ಬೇಕಾಗ್ತದೆ.
ಒಂದು ಕೊಡ ನೀರು ಬೇಕಾ ಆತಗ?
ಕಾಯ್ದು ಕಂಡ.
ಸರಿ ಸರಿ. ಮಾತಾಡ.
ಅಲ್ಲ ಬೇವ, ನಾವು ಸಣ್ಣರಿದ್ದಾಗ ವರ್ಷದಾಗ ಎರಡ ಸಲ ಪಡ್ಡು,
ಸನ್ನೆ.
ಹ್ಞೂ.
ಪಂಚಮ್ಯಾಗ ದೀಪಾವಳಿಯಾಗ.
ದೀಪಾವಳಿಯಾಗ ಪಂಚಮಿ.
ಹಾಂ, ಎರಡ ಸಲ ಮಾಡ್ತಿದ್ವಿ ರೀ ಪಡ್ನ. ಅದಕ್ಕೆ ಹಿಂಗೆ ಕುಂದಿರ್ತಿದ್ವಿ. ಇವ್ರು ಹೆಂಗೆ ಕೂತಾರ ಇಲ್ಲಿ ಈಗ ಹಿಂಗೆ ಇರ್ತಿದ್ವಿ ನಾವು ಅಲ್ಲವೇ ಪಡ್ಡಿಗೆ.
ಹ್ಞೂ. ಅದು ಒಳ ರುಬ್ಬೋದು.
ಹ್ಞೂ, ರುಬ್ಬಿ ಮಿಕ್ಸಿ ಅಲ್ರಿ.
ರಾತ್ರಿ ರುಬ್ಬಿಟ್ಟು ಮುಂಜಾನೆ ಎದ್ದು ಮಾಡ್ಬೇಕು.
ರುಬ್ಬಿ ಬೆಳಿಗ್ಗೆ ಎದ್ದು ಮಾಡಿ ಅದ್ರ ಚಟ್ನಿ ಮಾಡಿ ತಿನ್ನೋರಿಗೆ ಯಾವಾಗ ತಿನ್ನೇವಂತ ಹಿಂಗೆ ಇವ್ರಿನ್ನ ಆವಾಗ ಮಾಡೇ ಮಾಡ್ತೀವಿ ಈಗ ನಾವು. ಇವ್ರಿಗೆಲ್ಲ ಆದರೂ ಈ ಪರಿ ಮಾಡ್ತಾರೆ. ನಾವು ವರ್ಷಕ್ಕೆ ಎರಡ ಸಲ ತಿಂತಿದ್ವಿ.
ಚಟ್ನಿ ಚಟ್ನಿ.
ಇಲ್ಲಿ ನೋಡ್ರಿ, ಟೈಮ್ ಐತಿ ಕರೆಕ್ಟ್ 1 ಗಂಟೆ. ಇವ್ರು ನಾಲ್ಕು ಜನನ ಎಷ್ಟು ಸಂಪು ನಿದ್ದೆ ಮಾಡಾಕತ್ತಾರ ಫ್ಯಾನ್ ಹಚ್ಕೊಂಡು. ಇನ್ನೊಂದು ಸರಿ ಪಡ್ಡು ತಿಂದು. ಇವ್ರಿಬ್ರು ಅಣ್ಣ ತಂಗಿ ಯಾರು ಹಾಕೊಂಡಾರ, ಈ ಕಡೆ ಅಣ್ಣ ತಮ್ಮ ಮಕ್ಕೊಂಡಾರ. ಉಳ್ ದಬ್ಬ ದಬ್ಬ ಅವರು ಸೀದಾ ಸೀದಾ. ಇವನೊಬ್ಬ ಅಂತ ಇವನು ಹಂಗೆ ರೀ, ರಾತ್ರಿ 7-8 ಗಂಟೆವರೆಗೆ ಹಿಂಗೆ ಹೊಡೆದ ಹೊಡೆದ ಬೆಳಿಗ್ಗೆ 7ಕ್ಕೆ ಎದ್ದವನು.
ಕೊಡ್ಸು.
ಸ್ನೇಹಿತರೆ, ಈಗ ನೋಡ್ರಿ, ಇವತ್ತು ವಾರ ಆಗಿರೋದ್ರಿಂದ ಮನ್ಯಾಗ ಸ್ವೀಟ್ ಅಡಿಗೆ, ಸ್ವೀಟು ನುಗ್ಗೆಕಾಯಿ ಮತ್ತು ಬೇಳೆ ಹಿಟ್ಟು ಸಾರು, ಅನ್ನ, ಸ್ವೀಟು. ಕಿಚ್ಗಡಪ ಏನು ಮಾಡಕತ್ತಿದ್ದೆ? ಸ್ವೀಟ್ ಏನು ಬೇವು? ಬೆಲ್ಲದ ಬೇಳೆ ಚಪಾತಿಯಾ?
ಹ್ಞೂ.
ಯಾವ್ದು?
ಬೆಲ್ಲ ಚಪಾತಿ.
ಬೆಲ್ಲದ ಬೇಳೆ ಚಪಾತಿ, ಅನ್ನ, ಬೇಳೆ ಸಾರು. ಬ್ಯಾಳೆ ಮಾಡಕತ್ತಾಳ್ರಮ್ಮ. ಮನ್ಯಾಗ ಹಾಕ್ಸಿದ್ದು ಮಿಕ್ಸ್ ಆಗ್ಬಿಟ್ಟಾವ ಅಕ್ಕಿ ಪಕ್ಕಿ ಏನೇನು.
ಕೊಡ್ಸು ಕೊಡ್ಸು, ಅಲ್ಲಿ ಒಳಗೆ
ಸ್ನೇಹಿತರೆ, ಈಗ ನೋಡ್ರಿ, ಇವರು ಇನ್ನೂ ಎದ್ದಿಲ್ಲ, ಹಾಗಾಗಿ ಗದ್ದಲ ಇಲ್ಲ. ಚಹಾ ಮಾಡ್ಕೊಂಡು ಮಧ್ಯಾಹ್ನ ಉರಿ ಉರಿ ಬಿಸಿಲಾಗ ಚಹಾ. ನಮ್ಮ ಮನ್ಯಾಗ ಚಹಾ ಅಂದ್ರೆ ಅಷ್ಟು ಹಬ್ಬ. ಎಂಥ ಬಿಸಿಲು ಇರಲಿ, ಮೇಲೆ ಜಳ ಹೊಡಿತೈತೆ. ಮತ್ತೆ ಇಷ್ಟು ಬೆವತೀವಿ, ಅದ್ರಾಗ ಚಹಾ ಕುಡಿಯೋದು.
ಕೊಡು. ಕೊಡ್ತೀನಿ ತಡ.
ಈಗ ಏನಪ್ಪ ಅಂದ್ರೆ ಸ್ನೇಹಿತರೆ, ನಮ್ಮ ಮೊನ್ನೆ ಎಲ್ಲ ನಾನು ಹಬ್ಬದೊಳಗೆ ಹಾಕೊಂಡಿದ್ನಲ್ರಿ ಜಾತ್ರೆಗೆ, ಪದಕದ ಸರ ಅಂತೀವಿ ನಾವು, ಒಬ್ಬೊಬ್ರು ಒಂದೊಂದು ಸೈಡ್ ಒಂದೊಂದು ಥರ ಕರೀತಾರೆ.
ಕೊಡ್ತೀನಿ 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 ತಡ.
ಅದನ್ನ ಎಲ್ಲರೂ ತೋರಿಸ್ರಿ ಅಂತ ಕೇಳಿರಿ.
ಏನು
ಹಾಗಾಗಿ ನಾನು ಏನು ಮಾಡಾಕತ್ತೀನಿ ಈಗ, ಈ ಕಡೆ ಕ್ಲಿಯರ್ ಐತೆ.
ನೀವು ಬಾರಿ ಕೊಡು ಶಿಲ್ಪ.
ಏನಪ್ಪ ಅಂದ್ರೆ ನಮ್ಮ ಅವ್ವನು ಗೋಲ್ಡ್ ಜ್ಯುವೆಲ್ಲರಿ ಕಲೆಕ್ಷನ್ ತೋರಿಸ್ತೇನೆ ರೀ, ಎಷ್ಟೈತೆ ಅಂತೇಳಿ ಎಲ್ಲಾನು ತೋರಿಸ್ತೀನಿ.
ಹ್ಞೂ, ಅದ್ಯಾಗ ಒಂದು ಈಟ ಕುಂಕುಮ ಹಚ್ಚೋದು. ಹಾಂ, ಚಂದ ಕಾಣ್ತದೆ.
ನಮ್ಮವ್ವ ತಂದಾಳ್ರಿ, ತೋರಿಸ್ತೀನಿ ಅಂತ. ಚಹಾ ಕುಡಿದು ನೋಡಿ, ಚಹಾ ಕುಡ್ದು ತೋರಿಸ್ತೀನಿ.
ಕೊಡ್ತೀರಲ್ಲ. ಒಂದು ಹಳ್ಳ ಕುಂಕುಮ ಹಚ್ಚೋಗಿ ಚಂದ ಕಾಣ್ತದೆ. ಹೋಗ್ಬೇಡ.
ಈ ಕಡೆ ಬಾ ಬೇ, ಇಲ್ಲಿ ಬಾ, ಇಲ್ಲಿ ಬಾ.
ಈಗ ಎರಡು ಬಿಡ ಇವ.
ಇಲ್ಲಿ ಬಾ. ಈಗ ನೋಡ್ರಿ ತೋರಿಸ್ತೀನಿ. ಎಲ್ಲ ತೊಗೊಂಡೇನು ಇದ್ರ ಹಾಕಿದೆ ಸರ, ಇದ್ರ ಹಾಕಿದೆ.
ಏನು?
ನಮ್ಮವನ್ನ ಎಲ್ಲ ಜುವೆಲ್ಲರಿ ಎಷ್ಟು ಅದ ಅಂತ ತೋರಿಸ್ತೀನಿ ನೋಡ್ರಿ. ಎಲ್ಲಾನು ಇದ್ರೊಳಗೆ ಹಾಕಿ ಭಾಳ ಬಚ್ಚವ ಮಾಡಿ ಇಟ್ಟಿರ್ತಾಳ್ರಿ ಇವನ್. ನಮಗೆ ಬಂದಾಗ ನಾವು ಕೊಟ್ಟಾಗ ಹಂಗೆ ಇಟ್ಟಿರ್ತಾಳೆ ಬಿಡ್ರಿ ನಮ್ಮ ಸಾಮಾನನ. ಫಸ್ಟ್ ಜಾಸ್ತಿ ಇವಿಷ್ಟು ಜ್ಯುವೆಲ್ಲರಿ ಜಾಸ್ತಿ ಜನ ಕೇಳಿದ್ದ ಅದ ಏನಪ್ಪ ಅಂದ್ರೆ ಪದಕ ಸರ. ಅದನ್ನ ತೋರಿಸ್ತೀನಿ ನಾನು ನಿಮ್ಗೆ ಫಸ್ಟಿಗೆ. ಇದ್ರ ಹಾಕಿಲ್ಲ ಬೋರ್ ಮಾಡ ಇದು ಇದ್ರಾಗಿದ್ದೇನ. ಈ ಕಡೆ ಬಾ ನಿಲ್ಲಮ್ಮ, ಇಲ್ಲಿ ಬಾ. ಹಿಂಗೈತೆ ನೋಡ್ರಿ. ಎಷ್ಟು ದಪ್ಪ ಹಾಕ್ಸಿರ್ಬಿ ಹಿಂದ ದರನ
ಹ್ಞೂ.
ಸರಿ ಹಗ್ಗೈತಿ.
ಏ ಮತ್ತು ಅದು ಹಂಗೆ ಪೋಣ್ಸಿಸೋದು.
ಹೆದ್ರಕ್ರಿ ಅವ್ರಿಗೆ ಎಲ್ಲರೂ ಹೋದಾಗ ಅದಲ್ಲ ಹಾಕೊಂಡ್ರ.
ಹ್ಞೂ. ಮತ್ತು ದಪ್ಪನೆ ಪೋಣ್ಸಿದ್ರೆ ಏನೋ ಆಗಲ್ಲ. ಹ್ಞೂ.
ಇದು ಈ ಥರ ಭಾರಿ ಇದು ರೀ ಹಳ್ಳ್ಯಾಗ ಭಾರಿ ಡಿಮ್ಯಾಂಡ್. ಯಪ್ಪ ಪದಕ ಸರ ಐತಿ ಅವ್ರದ್ದು ಅಲ್ಲ ಅಂತಾರೆ ಇಲ್ಲ.
ಹ್ಞೂ.
ಅವಾಗೆಲ್ಲ ಜಾಸ್ತಿ ಅಂತಿದ್ರು, ಈಗ ಆಲ್ಮೋಸ್ಟ್ ಇರ್ತಾವ ಸ್ವಲ್ಪ ಮಂದಿ ಕಡೆ ಅಲ್ಲ.
ಹ್ಞೂ. ಈಗಾದ್ರೆ ಕಡಿಮೆ ಆಗ್ಯಾವ. ಹ್ಞೂ.
ಈಗ ಎಲ್ಲರ ಕೈಯಾಗ ಬಂಗಾರ ಮಂಗಲ ಸರ ಇದ್ದೇ ಇರ್ತೈತ್ರಿ ಹಳ್ಳಿಯಂದರ ಕಡೆನ. ಆದ್ರೆ ಮೊದ್ಲು ಮೊದ್ಲು ಭಾಳ ಡಿಮ್ಯಾಂಡ್ ಇತ್ತು ಇದಕ್ಕೆ. ಈಗ ಮತ್ತೆ ಹೊಸ ಫ್ಯಾಷನ್ ಆಗೈತಿ ಈಗ ಇದು. ಎಲ್ಲರೂ ಇಂಥ ತೊಗೊಂಡು ತೋರಿಸ್ತೀನಿ. ಅದು ಇನ್ನೊಂದು ಮಿಸ್ಟೇಕ್ ಏನಂದ್ರೆ, ಇದು ಫಸ್ಟ್ ನಮ್ಮವ್ವ ತೊಗೊಂಡಾಗ ಈ ಪದಕ ಅಷ್ಟ ತೊಗೊಂಡಿಲ್ರಿ. ಸ್ವಲ್ಪ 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 ರೊಕ್ಕ ಕೂಡಿಟ್ಟು ಕೂಡಿಟ್ಟು ಬಂಗಾರ ತೊಗೊಂಡಿದ್ಲಕ್ಕಿ. ಫಸ್ಟ್ ಇವು ಪದಕ ತೊಗೊಂಡಿದ್ಲು. ಎಷ್ಟು ಅದಾವೆ ಒಟ್ಟು ಇವು? 24 ಅಲ್ಲ, 24 ಪದಕ ಅದಲ್ಲ.
ಹ್ಞೂ. ಹ್ಞೂ.
ಮತ್ತು ಇವು ಏನು ಹಾಕಿಯಲ್ಲ ಲಾಸ್ಟ್, ಇವೇನು ಇವಕ್ಕೇನು ಅಂತೀರಿ?
ಹ್ಞೂ. ಅವು ಇವು ತಾಯ್ತ.
ಆಯ್ತಾನ?
ಹ್ಞೂ. ಅವು ಅರಳ.
ನಿಮ್ಗೆ ಬ್ಯಾಕ್ ಕ್ಯಾಮ್ರಾ ಹಾಕಿ ಆಮೇಲೆ ತೋರಿಸ್ತೇನೆ ರೀ. ಈಗ ಸದ್ಯಕ್ಕೆ ಹಂಗೆ ತೋರಿಸ್ತೀನಿ. ಏನಪ್ಪ ಅಂದ್ರೆ ಇವು ಒಂದೊಂದು ಥರ ಡಿಸೈನ್ ಎರಡೆರಡು ಪದಕ ಬರ್ತಾವೆ. ಇಲ್ಲಿ ತೋರಿಸ್ ನೋಡ್ರಿ. ಒಂದು ನಾಗಪ್ಪ ಐತಿ, ಒಂದು ಲಕ್ಷ್ಮಿ, ಹಿಂಗೆ ನಾನಾ ಥರ ಡಿಸೈನ್ಸ್ ಅದಾವು. ಹಂಗೆ ಒಂದು ಡಿಸೈನ್ ಎರಡೆರಡು ಪದಕ ಬಂದವು. 12 ಥರ ಡಿಸೈನ್ ಅದಾವು, 24 ಪದಕ ಅದಾವ್ರಿ. ಒಟ್ಟು ಪದಕ ಎಷ್ಟು ತೊಲಿ? ಪದಕ ಪದಕ ಇವೇನು ಪದಕ ಅದಾವಲ್ರಿ ಎಲ್ಲ ಸೇರಿ 24 ಪದಕ.
ಎರಡು ಬರ್ತದೆ. ಎರಡು ತೊಲೆ.
ಎರಡು ಎರಡು ತೊಲೆ ಐತಿ. ಅದ್ರೊಳಗೆ ಒಂದು ಪದಕ ಪೆಂಡೆಂಟ್ ಅಂತೀವಲ್ಲ, ಸೆಂಟ್ರಿಗೆ ಬರಾಕ ದೊಡ್ಡದು ಮಾಡ್ಸ್ಯಾರ. ಈ ಥರ ಐತಿ ನೋಡ್ರಿ, ಈ ಥರ ಐತಿ. ಡಿಸೈನ್ ಚಂದ ಐತಿ ಇದು. ಇದು ಒಂದು ಹೆಚ್ಚು ಕಡಿಮೆ ಒಂದು 4 ತೂಕ ಅಲ್ಲ, ಒಂದು 2.5 ಗ್ರಾಮ್ ಇದು ಒಂದೇ ಇರ್ಬೇಕ್ರಿ ಪದಕ, ದಪ್ಪ ಐತಿ. ಇದನ್ನ ಅಷ್ಟ ತೊಗೊಂಡಿದ್ಲು ಫಸ್ಟ್ ನಮ್ಮ ಪದಕನ ತೊಗೊಂಡು ಹಂಗೆ ಇಟ್ಟಿದ್ಲು. ಆಮೇಲೆ ಮತ್ತೆ ಇರಿರ್ತ ದುಡ್ಡು ಕೂಡ್ಸಿ ಕೂಡ್ಸಿ ಮತ್ತೆ ಈ ಅರ್ಧ ತೊಲಿ ಗುಂಡು ತೊಗೊಂಡ್ರಿ. ಇವನ ಅಲ್ಲಿ ನಮ್ಮ ಹತ್ರ ಬಂದಾಗ ತೊಗೊಂಡಿದ್ದು ಬಾಗಲಕೋಟೆ ಬಂಗಾರ ಇದೊಂದು, ಇದು ಗದಗಿಂದಲ್ಲ.
ಹ್ಞೂ.
ಆಮೇಲೆ ಇನ್ನೊಂದು ಇವನೇನು ಡೈರೆಕ್ಟಾಗಿ ತಂದಿಲ್ರಿ, ಇವನ ಹೇಳಿ ಮಾಡ್ಸಿರೋ ಪದಕ ಇವು, ಹೌದಿಲ್ಲ?
ಹ್ಞೂ. ಹೇಳಿ ಮಾಡಿಸಿದ್ದು. ಹ್ಞೂ.
ಹೇಳಿ ಮಾಡ್ಸಿದ್ರ ಗಟ್ಟಿಮುಟ್ಟು ಬರ್ತಾವ ಅಂತೇಳಿ ಹೇಳಿ ಮಾಡ್ಸಿದ ಪದಕ. ಗುಂಡನ್ನ ರೆಡಿ ಇದ್ದನ್ನ ತೊಗೊಂಬಂದಿವ್ರಿ. ಅರ್ಧ ತೊಲಿ ಬಾಗಲಕೋಟೆ ತಂದು ತಂದು ಪೊಣ್ಸಿದ್ರು. ಫಸ್ಟ್ ಏನು ಗೊತ್ತ್ರಿ, ಇದನ್ನ ಫಸ್ಟ್ ಮೊದಲೆಲ್ಲ ಹಳೆ ವಿಡಿಯೋದಾಗ ನೋಡ್ರಿ, ಈ ಥರ ಇರಲಿಲ್ಲ ಇದು ಸರ. ಬೆಲ್ಲದ ಮಣಿ ಅಂತೀವಲ್ಲ ನಾವು, ತಾಳಿ ಜೊತೆ ಹಾಕೊಂಡಿರ್ತೀವಲ್ಲ, ಅದ್ರ ಜೊತೆ ಪೊಣ್ಸಿದಿತ್ತಿದು. ಮತ್ತು ರೀಸೆಂಟಾಗಿ ಈ ಥರ ಚೇಂಜ್ ಮಾಡ್ಸ್ಯಾಳಮ್ಮ, ಕೆಂಪು ಮುತ್ತು ಹಾಕಿ ಪೊಣ್ಸ್ಯಾಡ್ರಿ, ಚಂದಾಗೈತೆ ಅದು, ಏನೋ ಸ್ವಲ್ಪ ಲುಕ್ ಬಂದೈತಿ ಅಲ್ಲ ಬೇವು.
ಹ್ಞೂ.
ಆದ್ರೆ ಈ ಸರ ಏನೂ ಕಂಪ್ಲೀಟ್ ಮುಗ್ದಿಲ್ರಿ. ಆ್ಯಕ್ಚುಲಿ ನೋಡಿರ್ಬೇಕಾ ನೀವು ಬೇರೆ ಯಾರ ಕೊಳ್ಳಗಾರ ನೋಡಿದ್ರಂದ್ರೆ, ಯಾರ ಹತ್ರ ನೋಡಿದ್ರಂದ್ರೆ ದಪ್ಪ ಇರುತ್ತೆ ನೆಕ್ಲೆಸ್.
ಗುಂಡು ಇರ್ತಾವೆ.
ಈಗ ರಾಣಿ ಹಾರ ಅಂತ ಅಂತ ಬರ್ತಾವಲ್ರಿ ಲಾಂಗ್ ನೆಕ್ಲೆಸ್, ಆ ಥರ ಆಗುತ್ತಿದೆ ಆ್ಯಕ್ಚುಲಿ.
ಹ್ಞೂ ಹ್ಞೂ.
ಇದ್ರ ಲುಕ್ ಹಂಗೆ ಬರುತ್ತಾ. ಏನಪ್ಪ ಅಂದ್ರೆ ಚೈ ಗೆಜ್ಜೆ ಇಲ್ಲಿ ಪದಕದ ಮುಂದ್ಗಡೆ ಹೋಲ್ ಕೊಟ್ಟಾರ್ರಿ, ಈ ಥರ ಹೋಲ್ ಇರ್ತಾವ.
ಗುಂಡು ಹಚ್ಬೇಕು ಅದಕ್ಕೆ, ಅರ್ಧ ತೊಲೆ ಆದ್ರೆ ಗುಂಡು ಆಗತ್ತೆ. ಹ್ಞೂ, ಗೆಜ್ಜೆ ಇರ್ತವೆ.
ಅದಕ್ಕೆ ಮೂರು ಮೂರು ನಾಲ್ಕು ನಾಲ್ಕು ಗೆಜ್ಜೆ ಹಚ್ಚಿಸ್ಬೇಕ್ರಿ. ಹಚ್ಚಿಸಿದ್ರೆ ಅದೇನಾಗತ್ತಾ, ಇವತ್ತು ತಿರ್ಗಾಕತ್ತೇವಲ್ರಿ ಈಗ ಪದಕ ಆ ಕಡೆ ಈ ಕಡೆ, ಹಿಂಗೆ ಆಗೋದಿಲ್ಲ. ವೇಟ್ ಆಗಿ ಕರೆಕ್ಟಾಗಿ ಲಾಂಗ್ ನೆಕ್ಲೆಸ್ ಕೂಡ್ದಂಗೆ ಕೂಡುತ್ತಾ, ಸಖತ್ ಕಾಣುತ್ತೆ ಲುಕ್ ಮಾತ್ರ ಹಾಕೊಂಡಾಗ. ಈಗ ಮತ್ತು ನಮ್ಮನೆ ಹಾಕೊಂಡಿದ್ನಲ್ರಿ, ಬರೀ ಇದು ಹೊಳ್ಸಿ ಹಾಕೊಳೋದು ಆತು ಕೆಲಸ ನಂಗೆ. ಅವತ್ತು ಸೀರೆಗೆ ಹಾಕೊಂಡಿದ್ದಲ್ಲ ಹಬ್ಬದ ದಿವಸ, ಅದನ್ನ ಹಾಕೊಂಡ್ರೆ ಇದು ಪದಕ ಸರ ಕಂಪ್ಲೀಟ್ ಆಗತ್ತೆ ರೀ. ಅವನ ನಮ್ಮವ್ವ ನೋಡ್ತಾಳೆ ಯಾವಾಗ ಮಗನ ಮದುವೆ ಮಾಡಿಸ್ತಾ ಅಲ್ಲ ಮಾಡ್ತಿಲ್ಲ.
ಯವ್ವ, ಮನೆ ತಡಕ್ಕೆ ಮನೆ ಬಂದೈತಿ.
ಹ್ಞೂ ಈಗ
ಮನೆ ಇಲ್ಲ, ಇನ್ನು ಅರ್ಧ ತೊಲೆ ಆದ್ರೆ ಅದಕ್ಕೆ ಗೆಜ್ಜೆ ಹಚ್ಚಿ ಕೊಡ್ತಾರೆ ಮುಂದೆ.
ಅರ್ಧ ತೊಲಿ ಬೇಕಾ? ನೀ ಜೋರು ಮಾತಾಡಲ್ಲ, ಕೇಳ್ಸೋದಿಲ್ಲ.
ಅರ್ಧ ತೊಲೆ, ಅರ್ಧ ತೊಲೆ.
ತಗೊಂಡ್ರು ಇನ್ನು ಅರ್ಧ ತೊಲಿ ಬಂಗಾರ ಹಾಕಿದ್ರ ಇವಕ್ಕ ಎಲ್ಲಕ್ಕೂ ಗೆಜ್ಜೆ ಕೂಡಿಸ್ತಾರೆ.
ಹ್ಞೂ. ಗೆಜ್ಜೆ ಕುಂದಿಸ್ತಾರೆ ಮುಂದೆ.
ಕೂಡ್ಸಿದ್ರೆ ಹೆಂಗಾಗತ್ತೆ ಗೊತ್ತ್ರಿ, ಈ ಥರ ಈಗ ಐತಲ್ಲ ಸ್ಟೇಟ್ ರಾಣಿ ಹಾರ ಆದಂಗೆ ಆಗತ್ತೆ, ಚಂದ ಕಾಣತ್ತೆ.
ರಾಣಿ ಸರ ಆದಾಗ ಆಗತ್ತೆ. ಹ್ಞೂ. ಅವಾಗ ತೀಕಿ ತಾಳಿ ಸಾಮಾನು ಅಂತ ಇರವ.
ಹಾಂ
ಈಗೆಲ್ಲ ತೀಕಿ ತೆಗೆದು ಇದು ಬಂದ್ಬಿಟ್ಟಾವ, ನಕ್ಲೆಸ್ ನಕ್ಲೆಸ್ ಮಾಡ್ತಾರೆ.
ಅಯ್ಯ ನೀಲಮ್, ನಾನು ನೀವು ಒಮ್ಮೆ ಬಾಗಲಕೋಟೆ ನೋಡಿದ್ದೆ.
ಹ್ಞೂ.
ಮತ್ತು ನೀಲಮ್ಮ ಅಂತೀರ ಅನ್ಬೇಡ್ರಿ, ನಾನು ಆಲ್ಮೋಸ್ಟ್ ನೀಲಮ್ಮ ಅಂತ ಕರೀತಿದ್ದೆ. ಈಗ ಮತ್ತೆ ಅವ್ವ ಅನ್ನಕತ್ತೀನಿ. ಬಾಗಿಲು
ಇದಕ್ಕೆ ಇವು ಏನು ಹೊಳೆ ಬೀಳದಂತಾಗ ಈ ಗೆಜ್ಜೆ ಹಚ್ಚಿಸಿ ಇವು ಇಲ್ಲಿ ಹೋಲ್ ಅದ ನೋಡಿ ಇದಕ್ಕೆ.
ತಂತಿ ಹಾಕ್ತಾರ ಅವಕ್ಕೆ. ಹ್ಞೂ ಹ್ಞೂ ಇದಕ್ಕೂ ಐತಿ, ವಾರಳಿಗೆ ಐತಿ.
ಹ್ಞೂ. ಅದಕ್ಕೆ ಹೋಲ್ ಕೊಟ್ಟಿರ್ತಾರೆ, ಹಂಗಾಸಿ ಹೊಳೆ ಬೀಳದಂತ ಪೋಣಿಸಿರ್ತಾರೆ.
ಹ್ಞೂ ಪೋಣಿಸ್ತಾರ. ಹಾಂ, ಅವಾಗ ಅದು ನೆಕ್ಲೆಸ್ ಪೂರ್ತಿ ಲಾಂಗ್ ನೆಕ್ಲೆಸ್ ಆಗುತ್ತಾ.
ಅದು ಇನ್ನೂ ಹಾಂ. ಹ್ಞೂ ಹ್ಞೂ.
ಈ ಥರ ಐತ್ರಿ. ಇದಕ್ಕಿನ್ನ ಅರ್ಧ ಈಗ ಕರೆಕ್ಟ್ ಕಾಣತ್ತ. ಇನ್ನೂ ಅರ್ಧ ತೊಲಿ ಬಂಗಾರ ಬೇಕಾಯ್ತ್ರಿ ಇದಕ್ಕೆ. ಗೆಜ್ಜೆ ಹಾಕ್ಸಿದ್ರ ಕಂಪ್ಲೀಟ್ ಆಗತ್ತ ಪದಕದ ಸರ. ಭಾಳ ಚಂದ ಐತ್ರಿ ಇದು.
ಇವಾಗ ಎಟ್ಟೆಟ್ಟು ಇರ್ತೈತೆ ಅಟ್ಟೆಟ್ ಅಟ್ಟೆಟ್ ಮಾಡಿ ಮಾಡಿ ಅದು.
ಇಟ್ಟಿಟ್ಟು ಇಟ್ಟಿಟ್ಟು ಇದ್ದಾಗ ತೊಗೊಂಡು ತೊಗೊಂಡು ಕೂಡಿಸಿ ತೊಗೊಂಡಿರೋದು ಅದು.
ಆ ಒಮ್ಮೆ ಹೋಗಿ ರೊಕ್ಕ ಸುಮ್ಮ ತಂದಿದ್ದೆಲ್ಲ ರೀ. ಹಂಗೆ ಯಾವಾಗ ಎಷ್ಟು ರೊಕ್ಕ ಕೂಡುತ್ತೆ ಅಷ್ಟು ತೊಗೊಂಡಿದ್ದು ನೋಡಿರಿ. ಹಂಗೆ ಎಲ್ಲ ದೊಡ್ಡ ಸಮಸ್ಯೆ ಆಗತ್ತೆ ರೀ.
ನಮ್ಮವ್ವಾಗ ಇದಂದ್ರ ಪ್ರಾಣ ಅಂದ್ರ ಪ್ರಾಣ ರೀ.
ಹ್ಞೂ.
ಸ್ವಲ್ಪ ಏನಾದ್ರು ಒಂದ್ ಕಡೆ ಇಟ್ಟಿದ್ ಬೇಗ ಇಲ್ಲ ಅಂದ್ರೆ ಜಗಳನ ಮಾಡ್ಬಿಡ್ತಾ, ಅಷ್ಟ್ ಇಷ್ಟ ಆಕಿಗೆ ಇದಂದ್ರ.
ಅದನ್ನ ಅಷ್ಟು ಶ್ರಮ ಬಿಟ್ಟು ಕೂಡಿಸಿ ಮಾಡಿಸಿದ್ದದು.
ಆದ್ರ ಮಕ್ಳಿಗೆ ಏನಾರ ಇಂಥ ಕಾರ್ಯ ಅದು ಇದ್ದಾಗ ಕೊಟ್ಟ ಕೊಡ್ತಾಳ್ರಿ, ಹಾಕಿರ್ತಾಳ.
ಹಾಂ.
ಮೊನ್ನೆ ಜಾತ್ರೆಗೆ ನಾನು ಅವತ್ತು ತಕೊಂಡಿದ್ದೆ. ಇದು ಒಂದ್ರಿ ಫಸ್ಟ್ನೇ ಸರ. ಇದನ್ನ ಭಾಳ ಜನ ಕೇಳಿದ್ರೆ ಇದು ತೋರ್ಸೀನಿ. ನಮ್ಮ ಚಂದ ಬಂದ್ರಿ ಇಲ್ಲಿ ಮೊಬೈಲ್ ಜಗ್ಗಾಕ.
ಅವನು ಆಟ ಆಡುವಾಗ ಮಾಡ್ಬೋದು ವಿಡಿಯೋನ. ಹಾಕು ಮಾತ್ರ ಹಾಕ್ನಿಲ್ಲ ಬೇರೆ ಏನು ಮಾಡ. ಅವನು ಈ ಕಡೆ ನಾವು ಮಾಡುವಾಗ ಏನಾದ್ರು ಗಮನ ಬಂತಂದ್ರೆ ಏನು ಮಾಡಿಸ್ಕೊಡಲ್ಲ, ಬಂದು ಎಲ್ಲನೂ ಜಗ್ಗಿ ಬಿಡ್ತಾನ, ಮೊಬೈಲ್ ಕಿತ್ಕೋತಾನ, ಏನಾದ್ರು ಸ್ವಲ್ಪ ಸ್ಟಿಕ್ ಎತ್ಕೋತಾನ, ಇಲ್ಲ ಕಾಲಿಲಿ ಬಂದು ಒದ್ದು ಬಿಡೋದು, ಒದ್ದು ಮೊಬೈಲ್ ಬೀಳ್ಸ್ಬಿಡ್ತಾನ. ಈಗ ಬಂದು ಕೂತಾನ್ರಿ, ಈಗ ನೋಡ್ಯಾನ ಕೂತಾನ. ಹಾಯ್ ಹಾಯ್ ಮಾಡ, ಹಾಯ್ ಮಾಡ. ಅಯ್ಯ ಪಪ್ಪಿ ಕೊಡ್ತಾನ ನೋಡ್ರಿ ಅವ, ಹಾಯ್ ಮಾಡಂದ್ರಲೇ, ಹಾಯ್ ಮಾಡ್ಲೇ. ಅಯ್ಯೋ ಬಾರಿ ಬಿಡು ಪಪ್ಪಿ, ಹಂಗೆ ಅನ್ಕೊಡೋದು ಮುಂಗೈಗೆ ಪಪ್ಪಿ ಕೊಟ್ಕೊಳ್ಳೋದನು.
ಹ್ಞೂ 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 ಹಾಂ.
ಹ್ಞೂ ಸಾಕು ಬಿಡು, ಸಾಕು.
ತಾನೇ ಕಾಣ್ತಾನ ನೋಡ್ತಾನವ.
ಹಂಗೆ ಅದು ಹಾಯ್ ಮಾಡೋದು, ಅದೊಂದು ಪಪ್ಪಿ ಒಂದು ಕೊಡ್ತಾನೆ ರೀ.
ಹ್ಞೂ.
ನೀವು ಚಿತ್ತಕ್ಕಿನ
ಇಲ್ಲ ಅವ್ನ ಫೇಸ್ ಅಷ್ಟೇ ಹಿಡಿದು ಎದ್ರು ಬೇಡ್ರಿ. ಅವ್ನು ಯಾವಾಗಲೂ ಪ್ಯಾಂಟ್ ಹಾಕೊಂಡ್ರಲ್ರಿ, ಯಾಕಂದ್ರೆ ಬರೀ ನೀರು ಹಾಕೊಂಡಿರ್ತಾನೆ. ಹಂಗಾಗಿ ನಾನು ಜಾಸ್ತಿ ಅವ್ನ ಲಾಗ್ನ ತೊಗೊಳೋದಿಲ್ಲ. ನಾನು ಮೊನ್ನೆ ಒಂದು ದಿವ್ಸ ಹಂಗೆ ಆಗಿತ್ತದು, ಚಡ್ಡಿಲ್ಲ ನಾವು ಅದು ಅಕಸ್ಮಾತ್ ಒಂದು ಕ್ಲಿಪ್ನ್ಯಾಗ ಅವನ ಬಂದ್ಬಿಟ್ಟಿದ್ರಿ, ಹಂಗಾಗಿ ಆ ವಿಡಿಯೋ ತೆಗ್ದಿದ್ದು ನಾನು. ಅದೊಂದು ಆಯ್ತು ರೀ. ಈಗ ನೆಕ್ಸ್ಟ್ ಇದು ಕೊಡ್ಬೇ ನೀನು.
ಹಿಂಗೆ ಸರಿ ಇತ್ಲ ಬಾ, ಇತ್ಲ ಬಾ, ಅಂಟಿ ಬಿಟ್ಟು ಬಾ, ತಿನ್ನಿಸ್ತೀನಿ ಬಾರ.
ಇದಂತೂ ನಿಮಗೆಲ್ಲ ಗೊತ್ತೈತಿ. ಇದು ಏನಿದು ಬೋರ್ಮಾಳ ಸರ.
ಯಾರು
ಇದು ನಾಲ್ಕನೇ ತೂಕ ಐತೇನು ಬೇ?
ಏನು 60ರಿಗೆ?
ಹಾಂ ಸಾರಿ ಸಾರಿ, ಹಾಂ ಅರ್ಧ ತೊಲಿ, ಅರ್ಧ ತೊಲಿ ಇದೊಂದು ಐತೆ ನೋಡ್ರಿ.
ಅದು ನಾಲ್ಕನೇ ತುಕ್ಕದ ಬರ್ತಾವನು.
ಅದು ದೊಡ್ಡ ದೊಡ್ಡ ಫಂಕ್ಷನ್ನು, ಮದುವೆ ಇಂಥದ್ದು ಏನಾರು ಇದ್ದಾಗ ಅದನ್ನ ಹಾಕೊಂಡು ಹೋಗ್ಕೊಂಡ್ರಿ ನಮ್ಮವ್ವ.
ಹ್ಞೂ
ಹಿಂಗೆ ಸರಿ ಕಾಲ್ ತಗೋ.
ಅಥವಾ ಒದಿತೇನೆ ಕಾಲು ತೆಗ್ಸತ್ತನ್ ತಿನ್ಸು, ಅದನ್ನ ಹಾಕೊಂಡು ಹೋಗ್ಕೊಂಡ್ರಿ. ಇಲ್ಲಾಂದ್ರೆ ಸಣ್ಣ ಪುಟ್ಟ ಹಂಗೆ ಊರಿಗೆ ಹಂಗೆ ಮಕ್ಳ ಊರಿಗೆ ಅಲ್ಲೆಲ್ಲದಕ್ಕಾರ ಹೋದ್ರೆ ಇದೊಂದು ಹಾಕೊಂಡು ಹೋಗಿರ್ತಾ ಬೋರ್ಮಾಳ ಸರ.
ಹ್ಞೂ ಇದೊಂದು ಹಾಕ್ಯಂಡಿರ್ತಾರೆ.
ಇದಂತೂ ಭಾರಿ ಚಂದ ಇದು. ಇದು ಒಂದ್ರಿ. ನೆಕ್ಸ್ಟು ಮುತ್ತಿನ ಬುಗುಡಿ.
ಅವು ಎಲ್ಲರೂ.
ಇವಂತೂ ಭಾಳ ಭಾಳ ಇಷ್ಟ ನಂಗೆ. ನಮ್ಮವ್ವ ಇದನ್ನ ಹಾಕೊಂಡು ಭಾರಿ ಚಂದ ಕಾಣ್ತಾಳ್ರಿ, ಚಂದ ಅದಾವ.
ಹ್ಞೂ. ನಿಮ್ಮ ಯಾವ್ದು?
ಭಾಳ ಭಾಳ ವರ್ಷದೆಲ್ಲ ಬೇವು ಇದು. ನಾವು ಸಣ್ಣರಿದ್ದಾಗ ಮಾಡ್ಸಿದ್ದೆ ನನಗೆ ಅವಾಗ ನೆನಪೈತ್ರಿ.
ಹ್ಞೂ
ಇಲ್ಲೊಬ್ರು ನಮ್ಮೂರಾಗ ಪತ್ತಾರ ನಮ್ಮ ಮನಿಯಲ್ಲ, ಮನೆಗೆ ಹೋಗಿ ಮಾಡಿಸಿ ಕೊಟ್ಟಿದ್ರಿ ಇದನ್ನ ಮಾಡಾಕ.
ಹ್ಞೂ.
ಅವಾಗಿಂದ ಅದು ನೋಡ್ರಿ, ಏನಂದ್ರೆ ಏನೋ ಮಾಡ್ಕೊಂಡಿಲ್ಲ. ನಮ್ಮ ಭಾಳ ಸೂಕ್ಷ್ಮ ರೀ, ಬಂಗಾರ ಬಟ್ಟೆ ಇಟ್ಕೊಳ್ಳೋದ್ರಾಗ. ಎಲ್ಲಿ ಹೋಗ್ಕಳ ಅಲ್ಲಿ ಇಟ್ಕೊಂಡು ಬಂದಿತ್ತ ತೆಗೆದು ಬಿಡ್ತಾಳ ಅದನ್ನ.
ಹ್ಞೂ. ಅವು ಮೈ ಮ್ಯಾಗ
ಏನಪ್ಪ ನೀರಾ
ತರಸ್ಮಿ ತರ್ತೀನಿ.
ತರ್ತಾ ತಡಿ, ಅವು ಇಲ್ಲಿ ಇಟ್ಕೊಂಡಿಲ್ಲ ನೀ.
ಹಿಂಗೆ ಸರಿ ತಂದು ಬರ್ತೀನಿ.
ಈ ಥರ ಅದ ರೀ ಮುತ್ತಿನ ಬುಗುಡಿ.
ಶೈ
ಭಾಳ ಹುಷಾರಾಗಿ ಇಟ್ಕೋಬೇಕು ಇವನ್ನ, ಯಾಕಂದ್ರೆ ಕೂದಲ ಭಾಳ ಹಿಡಿತಾವು. ಮೇಲೆ ಈ ಥರ ಇರತ್ತ ಕೆಳಗಡೆ
ಅವ್ರು ಹೆಜ್ಜೆನ ಮಾಡ್ಕೊಂಡಿಲ್ಲ ಬಿಡ್ರಿ, ಇಬ್ಬರು ಸಣ್ಣ ಮಕ್ಕಳು ಬುಗುಡಿ ಹೆಜ್ಜೆನ ಮಾಡ್ಕೊಂಡಿಲ್ಲ ಅವ್ರು.
ಅವು ಕೂದಲ ಸಿಗ್ತಾವ, ಹಂಗಾಗಿ ಮಾಡ್ಕೊಳಕ್ ಹೋಗಿಲ್ಲ ಹೆಜ್ಜೆ.
ಹಾಂ. ಅವ್ರು ದೊಡ್ಡವ್ರು ಮಾಡ್ಕೊಂಡಾರೆ, ಅವ್ರು ಇಟ್ಕೊಂಡಾರೆ.
ಇದೊಂದು ಜೊತೆ, ಇದ್ರ ಜೊತೆಗೆ ಇದಕ್ಕೆ ಮೇಲೆ ಬುಗುಡಿ ಇಟ್ಕೊಂಡು ಈಗ ದಿನ ಹಾಕೊಂಡಲ್ರಿ. ಈ ಕಿವನ್ ಜೊತೆಗೆ ಈ ರಿಂಗ್ ಜಲ್ರಿ ಇಟ್ಕೊಂಡಿರ್ತಾವ.
ಹ್ಞೂ. ಬೆಲ್ಲ ಜಲ್ರಿ ಹಾಕ್ಯಂಡಿರ್ತೀವಿ ಎಲ್ಲಿಗಾರ ಹೋದ್ರೆ ಬಂದ್ರೆ.
ಜಲ್ರಿ ಭಾಳ ಚಂದ ಅದ ರೀ ಇವು ಜಲ್ರಿ. ಫಸ್ಟ್ ನಮ್ಮ ಅವನು ಮುತ್ತಿನ ಇದ್ದು ರೀ, ಮುತ್ತಿನ ಜಲ್ರಿ.
ಹ್ಞೂ.
ಮತ್ತೆ
ಅವ ನಮ್ಮ ತಂಗಿ ಕೊಟ್ಟೆ.
ಹಾಂ ಮತ್ತು ಇವು ಬಂಗಾರ ಗುಂಡಿನ ತೊಗೊಂಡಾಡ್ರಿ ಜಲ್ರಿ ಚಂದ ಅದಾವ.
ಹ್ಞೂ, ಕೊಟ್ಟಿನ ಮಾಡ್ತೀನಿ.
ಗುಲಾಬಿ ಹಳ್ಳಿನು ಈ ಥರ ಅದಾವ. ನನಗೆ ಭಾಳ ಇಷ್ಟ ಜಲ್ರಿ, ಗೊತ್ತೈತಿ.
ಅಕ್ಕೆ
ಯಾವಾಗ್ಲೂ ಇಟ್ಕೊಂಡಿರ್ತಿದ್ರಿ ನಾ, ಯಾರು ಏನಾರು ತಂದ್ರೆ ಸಾಕು ನಾ ಹಾಕೊಂಡು ನೋಡ್ತಿದ್ದೆ ಮೊದ್ಲು.
ಚಂದ ಅಕ್ಕವು.
ಭಾಳ ಚಂದ ಹಾಕೋರಿ ಇವು.
ಹಳೆ ವಸ್ತುಗಳು ಭಾಳ ಚಂದ ರೀ, ಒಡವೆಗಳು. ಈಗೇನು ಎಂಥ ಎಂಥ ಚಂದ ಚಂದ ಬರ್ತಾವಂದ್ರು ಇದು ಹಳೆ ಒಡವೆಗಳ ಮುಂದೆ ಬುಗುಡಿ ಬುಗುಡಿ ಮುಂದಂತ ಯಾವ ಒಡವೆನೇ ಚಂದ ಅಲ್ರಿ, ಅಷ್ಟ್ ಚಂದ ಇವು.
ಹಾಂ, ಇದ್ರ ಮುಂದೆ ಲಕ್ಷ್ಮಿ ಕಾಣಲ್ಲ ಬಿಡ ಅವು. ಹ್ಞೂ.
ಅದ್ರಾಗ ಮುತ್ತಿನ ಬುಗುಡಿ ಇದು ನಮ್ಮ ಭಾರಿ ಚೆನ್ನಾಗಿರ್ತಾವೆ. ಇದಕ್ಕಲ್ಲಲ್ಲ ಇದ್ರದ್ದು. ಇದಿಷ್ಟು ನಮ್ಮ ಒಂದು ಈಗ ಇವಂತೂ ಮಾಮೂಲು ರೀ, ದಿನ ಹಾಕೊಳಕ ತಾಳೆ ಗುಂಡು ಅಷ್ಟಿರ್ತಾವು.
ಹ್ಞೂ, ಯಾವಾಗಲೂ ಇರ್ತಾವೆ ಬಿಡ್ರಿ.
ಇಷ್ಟು ನೋಡ್ರಿ ನಮ್ಮ ಒಂದು gold juwellery collection. ಪದಕ ಸರ ಒಟ್ಟು ಎರಡು ಎರಡು ತೊಲಿ ಪದಕ, ಅರ್ಧ ತೊಲಿ ಗುಂಡು, 2.5 ತೊಲಿ, ಇದೊಂದು ಅರ್ಧ ತೊಲಿ, 3 ತೊಲಿ ಮತ್ತು ಅದು
ಒಂದು 2 ಎಣೆ ತಕ್ಕೋದು, ಒಂದು 6 ಎಣೆ ತಕ್ಕೋದು, ಅದೊಂದು ಅರ್ಧ ತೊಲೆ.
ಅದು ಇದೊಂದು ಅರ್ಧ ತೊಲಿ ಜಲ್ರಿ ಬುಗ್ಡಿ ಸೇರಿ 3.5 ತೊಲಿ ಐತ್ರಿ ನಮ್ಮ ಒಂದು ಬಂಗಾರ ಅಲ್ಲ.
ಹ್ಞೂ.
ಬಾಳ್ರಿ ಮತ್ತೆ ನಮಗೆಲ್ಲ ಭಾಳನ ಕಡಿಮೆ ಅನ್ಸ್ಬೋದು, ಇದ್ದರಿಗೆ ಎಲ್ಲ ಎಷ್ಟಿದ್ರೆ ಕಡಿಮೆನ, ಇಲ್ಲದೆ ಇರೋರಿಗೆ ಇಷ್ಟ ಇದ್ರೆ ಜಾಸ್ತಿ. ನಮ್ಮ ಒಂದು 3.5 ತೊಲಿ ಬಂಗಾರ ಐತೆ. ತಗೋ ಇಟ್ಕೋ.
ಹ್ಞೂ, ಸರ್ ಬೇಕಲ್ಲ ಜನಕ್ಕೆ.
ಹ್ಞೂ, ಇಟ್ಕೋರಿ ಅವ, ಇಟ್ಕೋರಿ ಅವ. ತಗೋ ಇದ್ರದ್ದೇನು ಇದನ್ನ ಹಾಕದೇನಿ
ನಿಂದು 5-6 ತೊಲೆ ಐತಲ್ಲ, 6.5 7 ತೊಲೆ ಆಕೈತೆ
ನಾನು ಒತ್ತಿ ಒತ್ತಿ ಅಂಗಡಿಗೆ ಐತೆ ನಂದೆಲ್ಲ ಬಂಗಾರ.
ಹೇಳ್ತೀನಿ ನಾ ಬಿಡ್ಸ್ಕೊಂಡ್ ಬಿಡ್ಸ್ಕೊಂತೀರ. ಏ ಎರ್ದಾಗ ಐತಿಲ್ಲ ಜೀವನದಾಗ 6 ತೊಲೆ ಆಕೈತೇನೆ ಎಲ್ಲ ಭೀ ಹೋಯ್ಕಿದೆ.
ನೆಕ್ಲೆಸ್ ಒತ್ತಿಗೈತಿ, ಮಾಂಗಲ್ ಸರ ಒತ್ತಿ
ಆ ಶಿಲ್ಪ ಒಂದು 6-7 ತೊಲೆ ಆಕೈತೇನ ಎಳೆ ಪಳೆ ಎಲ್ಲ ಇಡೋದು.
ಈಗ ಇಲ್ಲ, ನನ್ನ ಗಂಡನ ಎಳಿ ಎಲ್ಲ ಇಲ್ಲ, ಯಾವುದೂ ಇಲ್ಲ.
ಅಲ್ಲೇ ನಿಂದ 4 ತೊಲೆ ಮಂಗಲ ಚೈನ, ಅದ್ರ ತೊಲೆ ಕಿವಿಯನ್ವ, 1.5 ತೊಲೆ ನೆಕ್ಲೇಸ್, ಆಮೇಲೆ 6 ತೊಲೆ ಅಲ್ಲ ಮತ್ತೆ.
ನಾನು ಎಲ್ಲಿ ಎಳಿ? ಹಾಂ. ಹ್ಞೂ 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 6 ತೊಲಿ.
ಹ್ಞೂ, ಮಧ್ಯಾಹ್ನ ಹಾಕಿನ ತಾಳು ಬೇರೆ ಐತಿ.
ಅವ್ರದ್ರಂದು ಅರ್ಧ ಇಲ್ಲ ನಂದು.
ಹ್ಞೂ, ಮತ್ತೆ ಅವತ್ತ
ಅವ್ರು ಶ್ರಮ ಬಿಡ್ತಾರೆ.
ಅಲ್ಲ ಕಷ್ಟ ಪಡ್ತಾರೆ ಬಿಡು, ಕಷ್ಟ ಪಡ್ತಾರೆ.
ಹ್ಞೂ, ಅಂತಿರ್ತಾರೆ.
ಹ್ಞೂ
ನಾವು ಎಷ್ಟು ಶ್ರಮ ಬಿಡ್ತೀವಿ, ಹೆಂಗೆ ಮಾಡ್ಕೊಂಡಿರ್ತೀವಿ ಅಷ್ಟೇ ರೀ. ಅವ್ರ ಮಕ್ಳು ತಲೆ ಚುರುಕಲ್ಲ ರೀ, ಈಗಿನ ತಲೆಗೆ ಹಂಗೈತಿ. ನಮ್ಮ ಕಾಲನೇ ಬೇರೆ ಇತ್ತು, ಇವ್ರದ್ದು ಬೇರೆ ಇತ್ತು. ಅವ್ರಂತ ನಮ್ಗೆ ಇರೋಕ್ಕಾಗಲ್ಲ ರೀ.
ಇದು ಇದಕ್ಕೆ ಇಡ್ಸಲ್ದಲ್ಲ ಇದ್ರದನ ಇದು.
ಹ್ಞೂ.
ಇದು ಅದು.
ಅದ್ರಾಗ ಇಟ್ಬಿಡೋದು. ನಾ ಚಟಿಕ್ ಮುಟಿಗೆ ಹೋಗವ ಅದ್ರಾಗ ಇಟ್ಟಿರ್ತೀನಿ, ಅದನ್ನು ಬೇರೆ ಇಟ್ಟಿರ್ತೀನಿ ತ.
ಹ್ಞೂ ಹ್ಞೂ ಮತ್ತು ನಾ ಮದ್ವೆಗೆ ಹಾಕೊಂಡು ಹೋಗ್ಬೇಕಲ್ಲ.
ಹ್ಞೂ, ಹೌದಲ್ಲ, ಮದುವೆ ಒಂದು ಐತಿ ಇಟ್ಬಿಡು ಅದ್ರಾಗ.
ಇವನ್ ಇವೆರಡು ಒಟ್ಟಿಗೆ ಇಟ್ಟು
ಎಲ್ಲ ಹಾಕ್ಯಂಡ್ ಹೋಕ್ಕೀನಿ ನಾನು. ಹಾಂ.
ಬೋರ್ಮಳನ ಹಾಕೊಂಬರ್ತೀಯ? ಹ್ಞೂ, ಹಾಕೊಂಬ ನೋಡ್ರಿ, ಎಲ್ಲಾನು ಹಾಕೊಂಬರ್ತಾನ.
ಅಯ್ಯ, ಮದುವೆ ಅಲ್ವೇ?
ಹ್ಞೂ, ಮದ್ವೆ ಮಕ್ಳು ಹಂಗ ರೋಡ್ಗೋಡ್ ಹಾಕೊಂಬರ್ತಾರ, ನೀ ಬಂಗಾರ ಹಾಕೊಂಬ.
ಹ್ಞೂ. ಹಾಕ್ಯಂಡು ಹೋಗ್ರಲ್ಲ, ನೀವೇ ಮಾಡ್ಕೊಂಡು ನಿಮ್ಮ ನಿಮ್ಮ ಇದಕ್ಕೆ ಮಾಡ್ಕೊಂಡಿರಿ. ನಾನು ಮತ್ತೆ ಅವಾಗ ಒತ್ತಿ ಇತ್ತು ಅವಾಗ ಇದ್ರಾಗ.
ಇಟ್ಕೋ, ಇದೊಂದು ಇಟ್ಕೋ. ಇಷ್ಟು ನೋಡ್ರಿ ನಮ್ಮ ಅವನ gold jewellery collection.
ಹ್ಞೂ.
ಇದು ನಿಮಗೆಲ್ಲ ಇಷ್ಟ ಆಗೈತೆ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿರಿ. ನಮ್ಮ ಮಕ್ಳು ಇಬ್ಬರು ತನು ಮನೆ ಫಸ್ಟ್ ಅವರ ಮಲ್ಕೊಂಡಾರಿ, ಈಗ ಅವರ ಎದ್ದಾರ ಇಬ್ರನ. ಈಗ ನೋಡ್ರಿ ಇವತ್ತು ವಾರ ಅಲ್ರಿ, ಸಂಜೆ ಆಗೈತಿ. ಈ ಥರ ಬೆಳಿಗ್ಗೆ ಪೂಜೆ ಮಾಡುವಾಗ ಒಂದು ಚರಿಗೆ ತುಂಬಿಟ್ಟು ನೈವೇದ್ಯ ಮಾಡಿ ಇಟ್ಟಿರ್ತೀವಿ. ಇದನ್ನು ಸಂಜೆ ಹೆಣ್ಣು ದೇವರಿಗೆ ಹೋಗಿ ಹಾಕಿ ಬರೋದ್ರಿ. ಇದೊಂದು ಪದ್ಧತಿ ವಾರ ಮಾಡಿದಾಗ. ಅದಕ್ಕೆ ನಮ್ಮ ಮನೆಯೊಳಗೆ ಈಕಿ ಸದ್ಯಕ್ಕೆ ಪುಟಾಣಿ ಹುಡುಗಿ ಅಂದ ಈಕ್ಯಾರಿ ಹೊಂಟಾಳೀಗ. ಹಂಗ್ಯಾಕೆ ಮಾಡಿ ಮುಖನ ವಜ್ಜಾಗಿ ತಂಚರಿಗೆ.
ಸರಿಗೆ.
ಹೋಗು ಹೋಗಿ ಮನೆಗೆ ಹೋಗಿ ಜಜ್ಜಿಗೆ ಹೋಗಿ ಹಾಕಿ ಬರ್ರಿ ಅದನ್ನು. ಆ ಸೊಪ್ಪನ್ನ ಅಲ್ಲೇ ಹಾಕಿ ಬರ್ರಿ. ಹಾಂ, ಹೋರಿ ಎಲ್ರು ಹೋರಿ.
ಇಲ್ಲ.
ನಡ್ರಿ, ಎದಕ್ಕಾರ ಹೊಂಟ್ರಿ ಎಲ್ರು ಹೋಗ್ಕರಿ ಅವ್ರು. ಬಿಡಮ್ಮನ, ಅಧ್ಯಾನ ಇಟ್ಕೋತಾಳ, ನೀ ಸುಮ್ಮನೆ ಹೋಗು.